Hello friends, welcome to our YouTube channel. ನೋಡಿ, ರಾಜ್ಯಗಳಲ್ಲಿ ರಾಜ್ಯಪಾಲರು ಮತ್ತು ಕೇಂದ್ರದಲ್ಲಿ ರಾಷ್ಟ್ರಪತಿಯವರು ಇವತ್ತು ವಿಧಾನಸಭೆ ಆಗಿರ್ಬೋದು, ಲೋಕಸಭೆ, ರಾಜ್ಯಸಭೆಗಳಾಗಿರ್ಬೋದು, ಇವರು ಕಳಿಸಿದಂಥ ಮಸೂದೆಗಳಿಗೆ ಅಂಕಿತ ನೀಡುವುದನ್ನು ಕುರಿತು ಒಂದು ಕಾಂಟ್ರವರ್ಸಿ ಜನರೇಟ್ ಆಗಿದೆ. ಇದು ಆದ ನಂತರ ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟಿನ ನಡುವೆ ಒಂದು ಹಗ್ಗ ಜಗ್ಗಾಟ ನಡೆದಿದೆ ಅಂತ ನಾನು ಹಿಂದೆ ಒಂದು ಆಲ್ರೆಡಿ ವಿಡಿಯೋ ಮಾಡಿದ್ದೆ ಇದರ ಮೇಲೆ. ಸೊ ಇದಕ್ಕೆ ಬಹಳಷ್ಟು ಜನ ನೀವು ಹೇಳಿದ್ದೀರಾ, ಇದರೊಳಗೆ ಸುಪ್ರೀಂಕೋರ್ಟ್ ತಪ್ಪು, ಇದರೊಳಗೆ ಸರ್ಕಾರ ತಪ್ಪು, ಇದು ಗವರ್ನರ್ ತಪ್ಪು ಅಂತ ಕೂಡ ಕೆಲವೊಂದಿಷ್ಟು ಜನ ಕಮೆಂಟ್ನ ಮಾಡಿದ್ದೀರಾ. And definitely I am very happy for that. ಎದಕ್ಕಂದ್ರೆ ಈ ದೇಶದೊಳಗೆ ನಡೀತಾ ಇರುವಂಥ ಕಾನೂನಿನ ಸಮರದ ಬಗ್ಗೆ ನಿಮ್ಗೆ ಇಷ್ಟಾದರೂ ಗೊತ್ತಿದೆ. ನಿಮ್ಮದೇ ಆದಂಥ ಒಪಿನಿಯನ್ನ ಎಕ್ಸ್ಪ್ರೆಸ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಅದರ ಅಪ್ಡೇಟೆಡ್ ವರ್ಷನ್ ಏನಾಗಿದೆ ನೋಡಿ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್ ಮತ್ತು ಛತ್ತೀಸ್ಗಢ, ಈ ಇವನ್ ಪಾಂಡಿಚೇರಿ, ಈ ಎಲ್ಲ ರಾಜ್ಯಗಳ ಒಂದು ರಾಜ್ಯಪಾಲರುಗಳು ಅಲ್ಲಿನ ಈ ಒಂದು ವಿಧಾನಸಭೆಗಳು ಕಳಿಸಿದಂಥ ಮಸೂದೆಗೆ ಅಂಕಿತನ ಹಾಕ್ತಾ ಇಲ್ಲ. ಎಷ್ಟು ವರ್ಷ ಆಯ್ತು ಗೊತ್ತು? 4-5 ವರ್ಷಗಳಿಂದ ಅಂಕಿತಗಳನ್ನ ಹಾಕ್ತಾ ಇಲ್ಲ, ಸೈನ್ ಮಾಡ್ತಾ ಇಲ್ಲ. ಇವತ್ತು ರಾಜ್ಯಪಾಲರು ಅವರು ಈ ಸ್ಟೇಟ್ ಅಸೆಂಬ್ಲಿ ಕಳಿಸಿದಂಥ ಮಸೂದೆಗೆ ಅಂಕಿತವನ್ನು ಹಾಕಲಿಲ್ಲ ಅಂದರೆ, ಸೈನ್ ಮಾಡಲಿಲ್ಲ ಅಂದರೆ ಅದು ಕಾಯ್ದೆನೇ ಆಗೋದಿಲ್ಲ. ರಾಜ್ಯದೊಳಗೆ ಶಿಕ್ಷಣವನ್ನು ಕುರಿತು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿರುತ್ತೆ, ಆರೋಗ್ಯ ಕುರಿತು ನಿರ್ಧಾರ ತೆಗೆದುಕೊಳ್ತಿರುತ್ತೆ, ಉದ್ಯೋಗ ಕುರಿತು ನಿರ್ಧಾರ ತೆಗೆದುಕೊಳ್ತಿರುತ್ತೆ. ಯಾವುದೇ ರಾಜ್ಯ ಸರ್ಕಾರಗಳು ಮೇಜರ್ ಆದಂಥ ನಿರ್ಧಾರಗಳನ್ನು ತೆಗೆದುಕೊಳ್ತವೆ ಅಂದರೆ ಅದಕ್ಕೆ ಒಂದು ಕಾಯ್ದೆಯನ್ನು ಅದು ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿನೇ ಮಾಡಬೇಕು ಅಂತ ಇದೆ. ಇನ್ನು ಈ ವಿಧಾನಸಭೆ ಕಳಿಸಿದಂಥ ಬಿಲ್ಗೆ ರಾಜ್ಯಪಾಲರು ಅಂಕಿತನೇ ಹಾಕಲಿಲ್ಲ ಅಂದ್ರೆ ಈ ರಾಜ್ಯದೊಳಗೆ ಕಾನೂನುಗಳನ್ನ ಮಾಡುವುದಾದ್ರೂ ಹೆಂಗೆ? ಅದಕ್ಕೆ ಸುಪ್ರೀಂಕೋರ್ಟ್ ಏನು ಹೇಳಿತ್ತಂದ್ರ, ನೋಡ್ರಿ, ರಾಜ್ಯಪಾಲರು 5-5 6-6 ವರ್ಷ ಬಿಲ್ನ ಇಟ್ಕೊಂಡು ಕುಂಡ್ರಬೇಡ್ರಿ, ಸುಮ್ಮನೆ ರಾಜ್ಯದೊಳಗೆ ಪ್ರಾಬ್ಲಮ್ ಮಾಡಬೇಡ್ರಿ. ನೀವೇನು ಮಾಡ್ರಿ ಅಂದ್ರೆ 3 ತಿಂಗಳೊಳಗೆ ಆ ಬಿಲ್ಲಿಗೆ ಸೈನರೇ ಮಾಡ್ರಿ, ಇಲ್ಲ ನೀವು ವಾಪಸ್ಸರೇ ಕಳಿಸ್ರಿ ಅಂತ ಲಾಸ್ಟ್ ಜಜ್ಮೆಂಟ್ ಒಳಗೆ ಹೇಳಿತ್ತು. ನೀವ್ಯಾರು ಅದನ್ನ ಹೇಳಕ್ಕೆ? ಇದು ಜುಡಿಷಿಯಲ್ ಓವರ್ ಆಕ್ಟಿವಿಸಮ್ ಆಗುತ್ತೆ, ಈಗ ಯಾಕೆ ಜುಡಿಷಿಯರಿ ಯಾಕೆ ಸರ್ಕಾರಕ್ಕೆ ಗೈಡ್ ಮಾಡಬೇಕು ಅನ್ನುವಂಥ ಆರ್ಗ್ಯುಮೆಂಟ್ಸ್ಗಳೆಲ್ಲ ಕೇಳಿ ಬಂದಿದ್ದು. ಹೌದು, ಯಾಕೆ ನ್ಯಾಯಾಂಗ ಯಾಕೆ ಇಂಥವೆಲ್ಲ ಪ್ರಶ್ನೆ ಕೇಳ್ತಾ ಇದೆ? ನೀವು ಕೂಡ ಭಾಳ ಜನ ಕಮೆಂಟ್ ಒಳಗೆ ಬರ್ದಿರಿ, ಮತ್ತು ನನಗೇನು ಹೇಳಿರಿ, ನೀವು ಕರೆಕ್ಟಾಗಿ ವಿಷಯವನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದಿರಿ. ನನ್ನ ಉದ್ದೇಶ ಇಷ್ಟೇ. ಆಮೇಲೆ ಇನ್ನೂ ಕೆಲವೊಬ್ಬರು ಏನು ಹೇಳಿರಿ, ಆ ಸುಪ್ರೀಂ ಕೋರ್ಟ್ನಾಗೆ ಲಕ್ಷಾಂತರ ಕೇಸ್ಗಳು ಪೆಂಡಿಂಗ್ ಅದಾವು, ಅದೇನು ಸರ್ಕಾರಕ್ಕೆ ಹೇಳುತ್ತೆ ಅಂತ ಕೂಡ ಕೆಲವೊಂದಿಷ್ಟು ಜನ ಹೇಳಿದಿರಿ. But C, ಸುಪ್ರೀಂ ಕೋರ್ಟ್ನೊಳಗೆ ಕೇಸ್ಗಳು ಪೆಂಡಿಂಗ್ ಇದಾವೆ, ಅದಕ್ಕೆ ಕಾರಣಗಳು ಬೇರೆ ಇದಾವೆ. ನೀವು ಹೇಳ್ಬೋದು ಸರ್, ರಾಷ್ಟ್ರಪತಿ ಅಥವಾ ರಾಜ್ಯಪಾಲರು ಆ ಒಂದು ಮಸೂದೆಗಳಿಗೆ ಸೈನ್ ಮಾಡ್ಲಿಕ್ಕೂ ಕಾರಣಗಳು ಬೇರೆ ಇದಾವೆ ಅಂತ. ಹಾ, ಮಾಡುವುದಿಲ್ಲ ಅಂತಾರೆ ಹೇಳ್ರಿ, ಪಾಕೆಟ್ ವಿಟೋ ಪವರ್ ಇಲ್ಲೇ ಇಲ್ಲ. ಓಕೆ, ಗವರ್ನರ್ಗೆ ಆರ್ಟಿಕಲ್ 200ರ ಅಡಿಯಲ್ಲಿ ಈ ರಾಜ್ಯಪಾಲರಿಗೆ ಆ ಅಧಿಕಾರನೇ ಇಲ್ಲ. ಓಕೆ, ಸೊ ಅವ್ರು ಅಲ್ಲೇ ಇಟ್ಕೊಂಡು ಕುಂಡ್ರಂಗಿಲ್ಲ, ಒಂದೇನಾದರೂ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಆಗಸ್ಟ್ 28ಕ್ಕೆ ತಮಿಳುನಾಡು, ಕೇರಳ ತಮ್ಮ ನಿವೇದನೆಯನ್ನ ಸಲ್ಲಿಸಿದ್ದು, ಬಿಜೆಪಿ ಆಡಳಿತವಿರುವ ರಾಜ್ಯಗಳಿಂದ ರಾಜ್ಯಪಾಲರು ರಾಷ್ಟ್ರಪತಿಗಳ ಅಧಿಕಾರದ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಅಲ್ಲದೆ ನ್ಯಾಯಾಲಯವು ಯಾವುದೇ ಒಂದು ಶಾಸನಕ್ಕೆ ಅಂಕಿತವನ್ನ ಹಾಕುವಂತಿಲ್ಲ ಅಂತ ಹೇಳ್ಬಿಟ್ಟು ಹರೀಶ್ ಸಾಳ್ವೆ ಅವರು ಹೇಳ್ತಿದ್ದಾರೆ. ಮಹಾರಾಷ್ಟ್ರ ಸರ್ಕಾರವನ್ನ ಇವರು ರೀಪ್ರೆಸೆಂಟ್ ಮಾಡ್ತಿದ್ದಾರೆ. ಸೊ ಇದರೊಳಗೆ ಎಷ್ಟು ಜನಕ್ಕೆ ನಿಮಗನಿಸ್ತದ, ಎಸ್, ಯಾವುದೇ ಕಾರಣಕ್ಕೂ ಸುಪ್ರೀಂಕೋರ್ಟ್ ಪ್ಯಾರಲಲ್ ಸರ್ಕಾರವನ್ನ ನಡೆಸಬಾರ್ದು, ಈ ಇವತ್ತು ಮಾಡ್ತಾ ಇರುವಂತ ಒಂದು ಕಾನೂನುಗಳಿಗೆ ಸುಪ್ರೀಂಕೋರ್ಟ್ ಅಂಕಿತ ಅಥವಾ ಹೈಕೋರ್ಟ್ ಅಂಕಿತ ಹಾಕುವಂತ ಆಗ್ಬಾರ್ದು, ಎಸ್ ಆಗ್ಬಾರ್ದು ಅಂತ. ಹಂಗಂದ್ರೆ ಇಲ್ಲಿ ಹೈಕೋರ್ಟ್ ಅಥವಾ ಸುಪ್ರೀಂಕೋರ್ಟ್ ಸರ್ಕಾರಗಳು ಏನ್ ಬೇಕಾದ್ ಮಾಡಿದ್ರು ಕೇಳಬಾರ್ದಂತಾನೂ ಇಲ್ಲ. ನೋಡಿ, Article 356 ಪ್ರಕಾರ ಈ ಒಂದು ಪ್ರೆಸಿಡೆಂಟ್ ರೂಲ್ನ ಹಾಕ್ಬೋದಾ? ಪ್ರೆಸಿಡೆಂಟ್ ಏನು ಈ ರಾಷ್ಟ್ರಪತಿ ಆಡಳಿತವನ್ನ ರಾಜ್ಯದೊಳಗೆ ಜಾರಿಗೆ ತರಬಹುದಾ? ಅದು ರಾಷ್ಟ್ರಪತಿ ಆಡಳಿತ ರಾಜ್ಯದೊಳಗೆ ಜಾರಿ ಬಂದೈತೋ ಇಲ್ಲೋ, ಸರಿಯಾಗಿ ಜಾರಿಗೆ ಬಂದೈತೋ ಇಲ್ಲೋ, ಸರಿಯಾದ ಕಾರಣವನ್ನು ಕೊಟ್ಟಿದಾರೋ ಇಲ್ಲೋ ಅನ್ನುವಂಥ ಪ್ರಶ್ನಿಸುವ ಅಧಿಕಾರ ಜುಡಿಷಿಯರಿಗೆ ಇದೆ ಅಂದ್ರೆ, ನ್ಯಾಯಾಂಗಕ್ಕಿದೆ ಅಂದ್ರೆ, ಇನ್ನ ಆರ್ಟಿಕಲ್ 200ರ ಅಡಿಯಲ್ಲಿ ಮಸೂದೆಗೆ ಸೈನ್ ಹಾಕದೇ ಇರುವಾಗ, ಅಂಕಿತ ಹಾಕದೇ ಇರುವಾಗ ಕೇಳುವಂತ ಅಧಿಕಾರ ನ್ಯಾಯಾಂಗಕ್ಕೆ ಯಾಕಿಲ್ಲ ಅಂತ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೇಳಿದ್ದಾರೆ. ಹೌದಿಲ್ಲೋ? 1994 SR Bommai ಪ್ರಕರಣದೊಳಗೆ ಪ್ರೆಸಿಡೆಂಟ್ ಒಂದು ರೂಲ್, ಪ್ರೆಸಿಡೆಂಟ್ ಒಂದು ರಾಷ್ಟ್ರಪತಿ ಆಡಳಿತವನ್ನ ರಾಜ್ಯದ ಒಳಗೆ ಹಾಕಿದಾಗ ಅದು ಸರಿಯಾದ ಕಾರಣವನ್ನ ಕೊಡಲೇಬೇಕು ಅಂತ ಹೇಳಿದೆ. ಇನ್ ಕೇಸ್ ಪ್ರೆಸಿಡೆಂಟ್ ಸರಿಯಾದ ಕಾರಣಕ್ಕಾಗಿ ಅವರ ಒಂದು ಈ ಒಂದು ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರಿರ್ಲಿಲ್ಲ ಅಂದ್ರೆ ಅದನ್ನು ಕ್ಯಾನ್ಸಲ್ ಮಾಡುವ ಅಧಿಕಾರ ಕೂಡ ಸುಪ್ರೀಂ ಕೋರ್ಟ್ಗಿದೆ ಅಂತ ಆ ಕೇಸೊಳಗೆ ಹೇಳಿದೆ. ಅದೇ ಸೇಮ್ 200ನೇ ಆರ್ಟಿಕಲ್ನ ಸುಪ್ರೀಂಕೋರ್ಟ್ ಅಥವಾ ಹೈಕೋರ್ಟ್ ಕ್ವಶನ್ ಮಾಡಂಗಿಲ್ಲ ಅಂತ ಯಾವ ಆಧಾರದ ಮೇಲೆ ಹೇಳ್ತಿದ್ದೀರಾ ಅಂತ ಕೂಡ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೇಳಿದ್ದಾರೆ. ಈ ಕ್ವಶನ್ ಭಾಳ ಇಂಪಾರ್ಟೆಂಟಾ ಗೈಸ್? ಎಸ್, ಅಫ್ಕೋರ್ಸ್. ಎದಕ್ಕಂದ್ರೆ 5-5 6-6 ವರ್ಷ ಈಗ ಸುಪ್ರೀಂಕೋರ್ಟ್ ತಪ್ಪು ಮಾಡ್ತಿದೆ ಅನ್ನೋ ಕಾರಣಕ್ಕೆ ನಾವು ತಪ್ಪು ಮಾಡ್ತೀವಿ ಅನ್ನೋದು ಯಾವ ನ್ಯಾಯ? I don't understand guys. Okay, BJP ಆಡಳಿತ ಇರೋ ರಾಜ್ಯಗಳ ಪರವಾದಂಥ ವಾದ ಮಂಡಿಸಿದ ವಕೀಲರು ಪ್ರತಿ ಪ್ರತಿಪಾದನೆ ಮಾಡಿದ್ದು ಏನಂದ್ರೆ, ನ್ಯಾಯಾಂಗವು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಒದಗಿಸುವ ಔಷಧಿ ಆಗಲು ಸಾಧ್ಯವಿಲ್ಲ. ಅಫ್ಕೋರ್ಸ್ ನ್ಯಾಯಾಂಗ ಎಲ್ಲಿ ಔಷಧಿ ಆಗಕ್ಕೆ ಹೊಂಟೈತಿ, ಆದ್ರೆ ಪರಿಹಾರಕ್ಕೆ ಏನ್ರೆ ಮಾಡ್ರಿಪ್ಪ ಅಂತ ಹೇಳಾಕತೈತಿ. ಓಕೆ, ಹೌದು. ಸೊ ಈ ವಾದ ವಿವಾದಗಳು ನಡೆದಿವೆ. ಮಸೂದೆಯೊಂದನ್ನು ತಡೆ ಹಿಡಿಯಲು ರಾಜ್ಯಪಾಲರಿಗೆ ಅಧಿಕಾರ ಇದೆ ಎಂಬುದನ್ನು ಒಪ್ಪಿಕೊಂಡ ಮೇಲೆ ಸಂವಿಧಾನಿಕ ಹುದ್ದೆಯಲ್ಲಿರುವ ಅವರು ಹಣಕಾಸು ಮಸೂದೆಯನ್ನ ಕೂಡ ತಡೆ ಹಿಡಿಯಬಹುದಲ್ಲವೇ? ನೋಡ್ರಿ, ಇಲ್ಲಿ ಈ ಒಂದು ಪೀಠಕ್ಕೆ ಈ ಒಂದು ಯಾರು ಸಾಳ್ವೆ ಅವರು ಕ್ವಶನ್ ಕೇಳ್ತಾರೆ, ರಾಜ್ಯಪಾಲರಿಗೆ ಈ ಒಂದು ಮಸೂದೆಯನ್ನ ತಡೆ ಹಿಡಿಯುವ ಅಧಿಕಾರ ಇದೆ ಅಂದ್ರೆ ಅವರು ಹಣಕಾಸು ಮಸೂದೆಯನ್ನ ತಡೆ ಹಿಡಿಬೋದಲ್ಲ, ಅದ್ನ್ಯಾಕೆ ಹಿಡಿಯಾಕತ್ತಿಲ್ಲ? ಓಕೆ, ಸೊ ಉತ್ತರ ಪ್ರದೇಶ ಹಾಗೂ ಒಡಿಶಾ ಪರ ಕೂಡ ಸಾಲಿಸಿಟರ್ ಜನರಲ್ಗಳು ಭಾಗಿಯಾಗಿದ್ದಾರೆ. ಇದೊಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇತಿಹಾಸವಾದಂಥದ್ದಾಗಿದೆ ಗೈಸ್. ಎದಕ್ಕಂದ್ರೆ ಇದು ಬಹಳಷ್ಟು ದಿನಗಳಿಂದ ಹೀಗೆ ಮುಂದುವರೆದಿದೆ. ಆಮೇಲೆ ನ್ಯಾಯಾಂಗಕ್ಕೆ ಸಾಳ್ವೆ ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೊದಲನೇದಾಗಿ, ರಾಜ್ಯಪಾಲರ ಮಸೂದೆಯೊಂದನ್ನು ಯಾವಾಗ ತಡೆ ಹಿಡಿಯಬೇಕು, ಯಾವಾಗ ಅಂಕಿತ ಹಾಕಬೇಕು, ಅದರ ಬಗ್ಗೆ ರಾಷ್ಟ್ರಪತಿಗಳು ನಿರ್ಧಾರ ಕೈಗೊಳ್ಳುವುದಕ್ಕೆ ಯಾವಾಗ ಕಾಯ್ದಿರಿಸಬೇಕು ಅಥವಾ ಯಾವಾಗ ಅದನ್ನು ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸಬೇಕು ಎಂಬ ಬಗ್ಗೆ ಸಂವಿಧಾನದ 200ನೇ ವಿಧಿಯಲ್ಲಿ ಹೇಳಿರುವುದಿಲ್ಲ. ಓಕೆ, ಇದು 200ನೇ ವಿಧಿ ಜಸ್ಟ್ ರಾಜ್ಯಪಾಲರು ಸೈನ್ ಮಾಡಬೇಕು, ರಾಜ್ಯಪಾಲರು ಕಳಿಸ್ಬೇಕು ಅಂತ ಹೇಳುತ್ತೆ. ಬಟ್ ಇವೆಲ್ಲ ಕಾರಣನ ರಾಜ್ಯಪಾಲರು ಕೊಡಬೇಕು ಅಂತ ಇಲ್ಲ, ಅದು ಅವರ ಡಿಸ್ಕ್ರಿಷನರಿ ಪವರ್ ಆಗಿದೆ ಅಂತ ಕೂಡ ಇವರು ಹೇಳ್ತಾರೆ. ಸೊ ಆದರೆ ಜುಡಿಷಿಯರಿ ಏನು ಹೇಳ್ತದೆ, ನಿಮ್ಗೆ ಯಾರು ಹೇಳಂದಾರ, ಕಾರಣ ಯಾರು ಹೇಳಂದಾರ, ನೀವು ಸೈನರೇ ಹಾಕ್ರಿ, ಇಲ್ಲ ಒಲ್ಲೆ ನಾನು ಸೈನ್ ಹಾಕೋದಿಲ್ಲ ಅಂತಾದ್ರೂ ಹೇಳ್ರಿ, ಅವ್ರು ಬೇರೆ ಏನ್ರಿ ವಿಚಾರ ಮಾಡ್ತಾರೆ, ನಿಮ್ಮ ಹತ್ರ ಯಾಕೆ ಇಟ್ಕೊಂಡು ಕುಂಡಿರ್ತಿದ್ರಿ ಆ ಬಿಲ್ನ ಅಂತ ಇವತ್ತು ಅದು ಪ್ರಶ್ನೆ ಮಾಡ್ತಾ ಇದೆ. ಮಸೂದೆ ಕುರಿತು ನಿರ್ಧಾರ ಕೈಗೊಳ್ಳುವ ಅಧಿಕಾರ ಸಂವಿಧಾನಿಕ ಉನ್ನತ ಹುದ್ದೆಯಲ್ಲಿ ಇರುವವರಿಗೆ ಇದೆ ಎಂಬುದನ್ನು ಒಪ್ಪಿಕೊಂಡ ಮೇಲೆ ಅವರ ಅಧಿಕಾರ ಕುರಿತು ಮರುಪರಿಶೀಲನೆ ನಡೆಸಲು ನ್ಯಾಯಾಂಗಕ್ಕೆ ಅವಕಾಶ ಇರುತ್ತದೆ ಅಂತ ಕೇಳ್ತಿದ್ದಾರೆ. ಸೊ ಗವರ್ನರು, ಪ್ರೆಸಿಡೆಂಟು ಸಂವಿಧಾನಿಕ ಹುದ್ದೆಗಳೇ ಆದರೆ ಅವರಿಗೆ ಸಂವಿಧಾನನೇ ಅಧಿಕಾರ ಕೊಟ್ಟಿದೆ ಅಂದರೆ ಅದನ್ನು ಪ್ರಶ್ನಿಸುವ ಅಧಿಕಾರ ನ್ಯಾಯಾಂಗಕ್ಕೆ ಎಲ್ಲೈತಿ ಅಂತ ಕೇಳ್ತಿದ್ದಾರೆ. ಅರೆ ಭಯ್ಯ, ನ್ಯಾಯಾಂಗ ಪ್ರಶ್ನಿಸಾಕತೈತೆ ಅಲ್ಲಿ, ನೀವು ಏನು ಡಿಲೇ ಆಗತ್ತಲ್ಲ. ಈಗ ನೋಡ್ರಿ, ಅನ್ಯಾಯ ಆದಾಗ ಒಬ್ಬ ವ್ಯಕ್ತಿ MLA MP ಅಂದ್ರ ರಾಜಕಾರಣಿಗಳ ಹತ್ರ ಹೋಗ್ತಾರೋ, ಕೋರ್ಟ್ ಹೋಗ್ತಾರೋ? ಕೋರ್ಟಿಗೆ ಹೋಗ್ತಾರಿಲ್ಲೋ? ಇಲ್ಲೂ ಅನ್ಯಾಯ ಆಗತ್ತದ, ಭಾಳ ಜನ ಕೋರ್ಟಿಗೆ ಬರಾಕತ್ತಾರ, ಮಸೂದೆಗಳು ಪಾಸ್ ಆಗ್ತಾ ಇಲ್ಲ, ಆರೋಗ್ಯ ವ್ಯವಸ್ಥೆ ಹದಗೆಡಾಗ್ತದ ಅಂತ ಇವರ ಒಂದು ವಾದ. ಮಸೂದೆಯೊಂದಕ್ಕೆ ರಾಷ್ಟ್ರಪತಿ ಇಲ್ಲವೇ ರಾಜ್ಯಪಾಲರು ಅಂಕಿತ ಹಾಕಬೇಕು. ಅವರು ಕೈಗೊಂಡ ನಿರ್ಧಾರ ಪ್ರಸ್ತುತ ಜಾರಿಯಲ್ಲಿರುವ ಕಾನೂನಿಗೆ ಅನುಗುಣವಾಗಿ ನ್ಯಾಯಾಲಯಕ್ಕೆ ಅನುಗುಣವಾಗಿ ಇದೆಯೋ ಇಲ್ಲವೋ ಎಂಬುವಂಥದ್ದು ಹೇಳೋದನ್ನು ಮಾತ್ರ ಅಧಿಕಾರ ಸುಪ್ರೀಂ ಕೋರ್ಟಿಗೆ, ಹೈಕೋರ್ಟಿಗೆ ಐತೆ ಅಂತ. ಸಂವಿಧಾನದ 142ನೇ ವಿಧಿಯಡಿಯಲ್ಲಿ ನ್ಯಾಯಾಲಯಕ್ಕೆ ಏನು ಅಧಿಕಾರ ಐತೆ ಅಂದ್ರೆ, ಒಂದು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಒಂದು ಕಾನೂನನ್ನು ಮಾಡೈತೆ ಅಂತ ತಿಳಿರಿ. ಸೊ ಅದು ಸರಿ ಐತೋ ಇಲ್ಲೋ ಅಂತ ಹೇಳುವಂಥ ಅಧಿಕಾರ ಯಾರಾದರೂ ಪ್ರಶ್ನೆ ಮಾಡಿದರೆ ಆ ಒಂದು ಅಧಿಕಾರ ಮಾತ್ರ ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ಇದೆ. 142ನೇ ವಿಧಿ ಅಡಿಯಲ್ಲಿ ನ್ಯಾಯಾಲಯಕ್ಕಿದೆ ಅಂತ ಇವ್ರು ಹೇಳ್ತಿದ್ದಾರೆ. ಈಗ ಸರಿ ಐತೋ ತಪ್ಪೈತೋ ಸೆಕೆಂಡರಿ, ಈ ಬಿಲ್ಲನ್ನು ಪಾಸ್ ಮಾಡೋಕ್ಕೆ ರೆಡಿ ಇಲ್ಲ, ಮಸೂದೆನ ಮುಂದೆ ಪಾಸ್ ಮಾಡಲಿಕ್ಕೇನೆ ಗವರ್ನರ್ ಮತ್ತು ಪ್ರೆಸಿಡೆಂಟ್ ರೆಡಿ ಇಲ್ಲ ಅಂದಾಗ ಏನು ಸರಿ ತಪ್ಪು ನಿರ್ಧಾರ ಮಾಡೋದು ಅನ್ನೋದು ಕೇಂದ್ರ ಸರ್ಕಾರದ ಒಂದು ಸುಪ್ರೀಂ ಕೋರ್ಟ್ನ ಒಂದು ವಾದ ಆಗಿದೆ. ಮಸೂದೆ ಕುರಿತು ರಾಜ್ಯಪಾಲರು ರಾಷ್ಟ್ರಪತಿ ಯಾವ ನಿರ್ಧಾರ ಕೈಗೊಂಡಿದ್ದಾರೆ ಎಂದಷ್ಟೇ ನ್ಯಾಯಾಲಯ ಪ್ರಶ್ನಿಸಬಹುದು. ಇಂತಹ ನಿರ್ಧಾರ ಏಕೆ ಕೈಗೊಂಡಿರಿ ಅಂತ ಕೇಳುವಂತಿಲ್ಲ. ಇವ್ರೆಲ್ಲಿ ಕೇಳ್ಯಾರ? ಇವ್ರು ಕೇಳೇ ಇಲ್ಲ. ಈಗ ಏನು ಹೇಳತ್ತಾರ ಅಂದ್ರೆ ಸುಪ್ರೀಂ ಕೋರ್ಟ ಬಯ್ಯ ಕಾನೂನನ್ನು ಮಾಡ್ಬೇಕಂದ್ರೆ ಮಸೂದೆಯನ್ನ ಕಳಿಸ್ರಪ್ಪ ಅಂತ ಹೇಳತ್ತಾರ ಎಂದು ಕೇಳುವಂತಿಲ್ಲ. ತಮಗಿರುವ ಅಧಿಕಾರವನ್ನು ಚಲಾಯಿಸುವ ಮತ್ತು ಕರ್ತವ್ಯವನ್ನು ನಿಭಾಯಿಸುವ ಕುರಿತು ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿ ಯಾವುದೇ ನ್ಯಾಯಾಲಯಕ್ಕೆ ಉತ್ತರ ನೀಡಬೇಕಾಗಿಲ್ಲ. ಇಲ್ಲ. ಸೊ SR Bommai case ಒಳಗೆ 1994 ಒಳಗೆ ಏನಾಗೈತಿ, ಯಾವ ಆಧಾರದ ಮೇಲೆ ಒಂದು ರಾಜ್ಯದೊಳಗೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿರಿ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತ ಇದೆ. ಆ್ಯಕ್ಚುಲಿ ಸಂವಿಧಾನದ 161ನೇ ವಿಧಿಯ ಅಡಿಯಲ್ಲಿ ಇದನ್ನು ಸ್ಪಷ್ಟವಾಗಿ ಹೇಳಲಾಗಿದೆ ಅಂತ ಇವ್ರು ಹೇಳ್ತಿದ್ದಾರೆ. ಹಾಂ, ಸಂವಿಧಾನದೊಳಗೆ ಹೇಳಿದೆ, ಆದರೆ SR Bommai case ಕೂಡ ನಮ್ಗೆ ಇಂಪಾರ್ಟೆಂಟ್ ಅಲ್ವಾ? ಸೊ ಈಗ Article 356 356ರ ಅಡಿಯಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಿದ್ರ ಯಾವ ಕಾರಣಕ್ಕೆ ಹೇಳಿರಿ ಅಂತ ಅಲ್ಲಿ ಪ್ರಶ್ನೆ ಮಾಡುವ ಅಧಿಕಾರ ಸುಪ್ರೀಂ ಕೋರ್ಟಿಗಿದೆ. ಅಂದ್ರೆ 200ನೇ ಆರ್ಟಿಕಲ್ ಅಡಿಯಲ್ಲಿ ಗವರ್ನರು ಮತ್ತು ಪ್ರೆಸಿಡೆಂಟ್ ಯಾಕೆ ಆ ಬಿಲ್ಗೆ ಸೈನ್ ಮಾಡಿಲ್ಲ, ಬೇಗ ಏನಾದರೂ ನಿರ್ಧಾರ ತಗೊಳ್ಳಿ ಅಂತ ಜಸ್ಟ್ ಹೇಳುವಂಥ ಅಧಿಕಾರ ಇದೆ. ಆದರೆ ಇಲ್ಲಿ ಇವ್ರೇನು ಹೇಳ್ತಿದ್ದಾರೆ, ನೀವು ಯಾರು ನಮಗೆ ಹೇಳಕ್ಕೆ, ಸುಪ್ರೀಂಕೋರ್ಟ್ ಏನು ದೊಡ್ಡ ಬಾರಿ, ಅದನ್ನ ಯಾಕೆ ಅವ್ರು ಯಾಕೆ ಹೇಳಬೇಕು? ಸೊ ಎಲೆಕ್ಟೆಡ್ ಗೌರ್ಮೆಂಟ್ ಗ್ರೇಟ್ ಅಂತ ಇವ್ರು ಹೇಳ್ತಿದ್ದಾರೆ. ಅರೆ ಭಯ್ಯ, elected government great, but elected government ಕೆಲಸ ಮಾಡಿದ್ರೆ ಅಷ್ಟೇ ಅದು ಅದರ ಮಹತ್ವವನ್ನು ಇಟ್ಕೊಂಡಿರ್ತೈತಿ. ಈಗ ನೋಡ್ರಿ, ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್, ಜುಡಿಷಿಯರಿ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಇವು ತಮ್ಮ ತಮ್ಮ ಕೆಲಸ ಮಾಡಿಬಿಟ್ಟು ಅಂದ್ರೆ ಒಬ್ರು ಇನ್ನೊಬ್ರು ಪ್ರಶ್ನೆ ಕೇಳೋ ಒಂದು ಪ್ರಶ್ನೆನೇ ಬರುವುದಿಲ್ಲ. ಆದ್ರೆ ಇಲ್ಲಿ ಈ ಯಾವುದು ಶಾಸಕಾಂಗ ಮತ್ತು ಕಾರ್ಯಾಂಗಗಳು ಕೆಲಸ ಮಾಡತ್ತಿಲ್ಲ, ಅದಕ್ಕೆ ನ್ಯಾಯಾಂಗ ಇದನ್ನ ಈ ಪ್ರಶ್ನೆಯನ್ನ ಕೇಳ್ತಿದ್ದಾವೆ. ಓಕೆ, ಸೊ ಪ್ರಶ್ನೆಯನ್ನ ಕೇಳ್ತಿದೆ. ಸೊ ಆದ್ರಿಂದ ಒಬ್ರಿಲ್ಲ ಒಬ್ರು ಯಾರೇ ಕೇಳೋರು ಇರ್ಬೋದಿಲ್ಲ. ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಅಧಿಕಾರ ಯಾರಿಗಿದೆ, ರಕ್ಷಣೆ ಮಾಡಲಿಕ್ಕೆ ಅಂತ ಯಾರಿದ್ದಾರೆ, ಅದಕ್ಕೆ ಕೋರ್ಟ್ ಇದೆ. ಸೊ ಆರ್ಟಿಕಲ್ 200, 142, Article 356 and Article 361. Bharat ಸಂವಿಧಾನದ ಈ ಎಲ್ಲ ಆರ್ಟಿಕಲ್ಗಳು ಕೂಡ ನಾನು ಇಲ್ಲಿ ಈ ಒಂದು ಆರ್ಟಿಕಲ್ನಲ್ಲಿ ಕವರ್ ಮಾಡಿದ್ದೇನೆ guys. Okay, again I am asking you, ನಿಮ್ಮ ಒಪಿನಿಯನ್ ಏನು ಇದ್ರೊಳಗೆ? ಸುಪ್ರೀಂ ಕೋರ್ಟಿನ ತಪ್ಪೇನೈತಿ? ಅರೆ ಈಗ ಬೇಗ ಬೇಗ ಕಾನೂನುಗಳನ್ನ ಮಾಡಬೇಕು, ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ರಿ ಅಂತ ಹೇಳೋದು ತಪ್ಪ? ಹಂಗಂದ್ರೆ ಅವರು ಗವರ್ನರು ಮತ್ತು ಪ್ರೆಸಿಡೆಂಟ್ ಅವ್ರ ಕೆಲಸ ಅವ್ರು ಮಾಡಿದ್ರಂದ್ರೆ ಸುಪ್ರೀಂಕೋರ್ಟ್ ಹೇಳೋ ಅವಶ್ಯಕತೆ ಆದರೂ ಏನು ಬೀಳ್ತೈತಿ ಇಲ್ಲಿ? ನೀವೇ ಹೇಳ್ರಿ ನೋಡೋನು. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. Thank you so much for watching the video.